Hi guys, welcome to Prakruthi Academy. Kannada ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಪ್ರಮುಖ ಪ್ರಶ್ನೋತ್ತರಗಳ ಬಗ್ಗೆ ಚರ್ಚೆ ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಪ್ರಮುಖ ಪ್ರಶ್ನೋತ್ತರಗಳು ಮೊದಲನೇದು ಈ ರೀತಿ ಇದೆ. ಕದಪದದ ಅರ್ಥ. ಆಪ್ಷನ್ಸ್ ಎ ಕಿಟಕಿ, ಆಪ್ಷನ್ಸ್ ಬಿ ಬಾಗಿಲು, ಆಪ್ಷನ್ ಸಿ ಮನೆ, ಆಪ್ಷನ್ ಡಿ ನೆಲ. ಕದಪದದ ಅರ್ಥ ಬಂದ್ಬಿಟ್ಟು ಸರಿಯಾದ ಉತ್ತರ ಇದಕ್ಕೆ ಆಪ್ಷನ್ಸ್ ಬಿ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಕದಾಪದದ ಅರ್ಥ ಬಂದ್ಬಿಟ್ಟು ಆಪ್ಷನ್ಸ್ ಬಿ ಬಾಗಿಲು. ಪ್ರಶ್ನೆ ಸಂಖ್ಯೆ 2, ಉತ್ತಮ ಆಲಿಸುವಿಕೆಯ ಕಣ್ಣಿನಿಂದಲೂ ಆಗುತ್ತದೆ ಎಂಬ ಮಾತಿನ ಹಿನ್ನೆಲೆ. ಆಪ್ಷನ್ಸ್ ಎ ಕಣ್ಣು ಮುಚ್ಚಿ ಕುಳಿತು ಸಾವಧಾನದಿಂದ ಕೇಳುವುದು. ಆಪ್ಷನ್ಸ್ ಬಿ ಕಿವಿಯಿಂದ ಆಲಿಸುತ್ತಾ ಹೇಳುವವರ ಆಂಗಿಕ ಭಾವಗಳನ್ನು ನೋಡುತ್ತಾ ಆಲಿಸುವುದು. ಆಪ್ಷನ್ ಸಿ ಕಣ್ಣು ಮುಚ್ಚಿ ಆಲಿಸುತ್ತಾ ವಿಷಯ ವಿಮರ್ಶೆ ಮಾಡುವುದು. ಆಪ್ಷನ್ ಡಿ ಕಣ್ಣು ಮುಚ್ಚಿ ಆಲಿಸುತ್ತಾ ಹೇಳುವವರು ಮಾಡುವ ತಪ್ಪುಗಳನ್ನು ಗುರುತಿಸುವುದು. ಉತ್ತಮ ಆಲಿಸುವಿಕೆಯ ಕಣ್ಣಿನಿಂದಲೂ ಆಗುತ್ತದೆ ಎಂಬ ಮಾತಿನ ಹಿನ್ನೆಲೆ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ಸ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ನೋಡಿ ಇಲ್ಲಿ ಕಿವಿಯಿಂದ ಆಲಿಸುತ್ತಾ ಹೇಳುವವರ ಆಂಗಿಕ ಭಾವಗಳನ್ನು ನೋಡುತ್ತಾ ಆಲಿಸುವುದು, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಆಗಿರುತ್ತೆ. ಪ್ರಶ್ನೆ ಸಂಖ್ಯೆ 3, ಪ್ರಾಥಮಿಕ ಹಂತದ ಮಕ್ಕಳಲ್ಲಿ ಭಾಷೆಯ ಸೃಷ್ಟಿ ಮತ್ತು ಮೌಖಿಕ ಸಾಮರ್ಥ್ಯ ಬೆಳೆಸುವ ಒಂದು ಕ್ರಮ. ಆಪ್ಷನ್ಸ್ ಎ ವಾಕ್ಯವೃಂದವನ್ನು ಕಂಠಪಾಠ ಮಾಡಿ ಒಪ್ಪಿಸುವ ಚಟುವಟಿಕೆ. ಆಪ್ಷನ್ಸ್ ಬಿ ದೂರದರ್ಶನ ವಾರ್ತೆಗಳ ವಾಚನವನ್ನು ವೀಕ್ಷಿಸುವುದು. ಆಪ್ಷನ್ ಸಿ ಪ್ರಬಂಧವನ್ನು ಓದಿಸುವುದು. ಆಪ್ಷನ್ ಡಿ ಚಿತ್ರಸರಣಿಯನ್ನು ನೋಡುತ್ತಾ ಕತೆ ಕಟ್ಟುವ ಚಟುವಟಿಕೆ. ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ, ಚಿತ್ರಸರಣಿಗಳನ್ನು ನೋಡುತ್ತಾ ಕತೆ ಕಟ್ಟುವ ಚಟುವಟಿಕೆ. ಪ್ರಶ್ನೆ ಸಂಖ್ಯೆ 4, ಇವು ಪ್ರಧಾನವಾಗಿ ಭಾಷೆ ಸ್ವೀಕೃತ ಕೌಶಲಗಳು. ಆಪ್ಷನ್ಸ್ ಎ ಬರವಣಿಗೆ ಮತ್ತು ಮಾತು. ಆಪ್ಷನ್ಸ್ ಬಿ ಆಲಿಸುವಿಕೆ ಮತ್ತು ಮೌನವಾಚನ. ಆಪ್ಷನ್ ಸಿ ಮಾತು ಮತ್ತು ಗಟ್ಟಿವಾಚನ. ಆಪ್ಷನ್ ಡಿ ಓದು ಮತ್ತು ಬರಹ. ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಲಿಸುವಿಕೆ ಮತ್ತು ಮೌನ ವಾಚನ. ಆಪ್ಷನ್ಸ್ ಬಿ ಇದಕ್ಕೆ ರೈಟ್ ಆನ್ಸರ್ ಆಗಿರುತ್ತೆ, ಆಲಿಸುವಿಕೆ ಮತ್ತು ಮೌನ ವಾಚನ.
ಪ್ರಶ್ನೆ ಸಂಖ್ಯೆ 5, ಪದ್ಯ ಬೋಧನೆಯನ್ನು ಹೆಚ್ಚು ಆಕರ್ಷಕವಾಗಿ ರೂಪಿಸಲು ಬಳಸಬಹುದಾದ ಪ್ರಮುಖ ಸಾಧನ. ಆಪ್ಷನ್ಸ್ ಎ ಕಪ್ಪು ಹಲಗೆ, ಶಿಕ್ಷಕರ ಎರಡನೇ ನಾಲಿಗೆಯನ್ನು ಕಪ್ಪು ಹಲಗೆ ಎಂದು ಕರಿತೀವಿ. ಆಪ್ಷನ್ಸ್ ಬಿ ಚಿತ್ರಪಟಗಳು, ಆಪ್ಷನ್ ಸಿ ಬಹುಮಾಧ್ಯಮ, ಅದನ್ನು ಮಲ್ಟಿಮೀಡಿಯಾ ಅಂತಲೂ ಕೂಡ ಕರಿತೀವಿ. ಆಪ್ಷನ್ ಡಿ ಪಠ್ಯಪುಸ್ತಕ. ಪದ್ಯ ಬೋಧನೆಯನ್ನು ಹೆಚ್ಚು ಆಕರ್ಷಕವಾಗಿ ರೂಪಿಸಲು ಬಳಸಬಹುದಾದ ಪ್ರಮುಖ ಸಾಧನ ಅಂತಿದ್ದಂಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಬಹುಮಾಧ್ಯಮ, ಮಲ್ಟಿಮೀಡಿಯಾ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಪ್ರಶ್ನೆ ಸಂಖ್ಯೆ 6, ಮಾಧ್ಯಮಿಕ ಹಾಗೂ ಸೆಕೆಂಡರಿ ಹಂತದಲ್ಲಿ ವ್ಯಾಕರಣ ಬೋಧಿಸುವ ಉತ್ತಮ ಕ್ರಮ. ಆಪ್ಷನ್ಸ್ ಎ ಪ್ರತ್ಯೇಕ ಅವಧಿಯಲ್ಲಿ ವ್ಯಾಕರಣ ಬೋಧನೆ, ಆಪ್ಷನ್ಸ್ ಬಿ ಶಾಸ್ತ್ರೀಯ ಕ್ರಮದಲ್ಲಿ ವ್ಯಾಕರಣ ಬೋಧನೆ, ಆಪ್ಷನ್ ಸಿ ಸ್ವಯಂ ಬೋಧಿನಿ ಉಪಕ್ರಮಗಳ ಮೂಲಕ, ಆಪ್ಷನ್ ಡಿ ಬೋಧನಾ ಕಲಿಕಾ ಸಂದರ್ಭದಲ್ಲಿ ಕ್ರಿಯಾತ್ಮಕ ವ್ಯಾಕರಣ ಬೋಧನೆ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಡಿ ಸರಿಯಾದ ಉತ್ತರ ಆಗಿರುತ್ತೆ. ಅಂದರೆ ನಾವು ಗದ್ಯ ಅಥವಾ ಪದ್ಯ ಬೋಧನೆ ಮಾಡುವಾಗ ವ್ಯಾಕರಣಾಂಶಗಳು ಇದ್ದರೆ ಅದೇ ಸಂದರ್ಭದಲ್ಲಿ ಗದ್ಯ ಅಥವಾ ಪದ್ಯದ ಜೊತೆಯಲ್ಲಿ ವ್ಯಾಕರಣವನ್ನು ಬೋಧನೆ ಮಾಡುವುದು ಸರಿಯಾದಂಥ ಮಾರ್ಗವಾಗಿರುತ್ತೆ. ಪ್ರಶ್ನೆ ಸಂಖ್ಯೆ 7, ಪ್ರತಿ ಮಗುವಿನ ಕಲಿಕೆಯ ದೋಷಗಳನ್ನು ಚಿಕಿತ್ಸಕ ಕ್ರಮದಿಂದ ಪರಿಹರಿಸಿ ಕಲಿಕೆಯ ಮುಖ್ಯವಾಹಿನಿಗೆ ತರುವ ಉಪಕ್ರಮ. ಆಪ್ಷನ್ಸ್ ಎ ಪರಿಹಾರ ಬೋಧನೆ, ಆಪ್ಷನ್ಸ್ ಬಿ ಗೃಹ ಕಾರ್ಯ, ಆಪ್ಷನ್ ಸಿ ಸ್ವಯಂ ಬೋಧಿನಿ ಕ್ರಮ, ಆಪ್ಷನ್ ಡಿ ವೇಗವರ್ಧನ ಬೋಧನೆ. ಏಳನೇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಪರಿಹಾರ ಬೋಧನೆ. ಪ್ರಶ್ನೆ ಸಂಖ್ಯೆ 8, ವಿದ್ಯಾರ್ಥಿಗಳ ಲಿಖಿತ ಅಭಿವ್ಯಕ್ತಿ ಸಾಮರ್ಥ್ಯವನ್ನು ಮೌಲ್ಯಮಾಪನ ಮಾಡುವ ಪ್ರಮುಖ ಮಾರ್ಗ. ಆಪ್ಷನ್ಸ್ ಎ ಮೌಖಿಕ ಸಂದರ್ಶನ, ಆಪ್ಷನ್ಸ್ ಬಿ ಪ್ರಬಂಧ ಮಾದರಿ ಪ್ರಶ್ನೆಗಳು, ಆಪ್ಷನ್ ಸಿ ಪ್ರಾಯೋಗಿಕ ಚಟುವಟಿಕೆಗಳು, ಆಪ್ಷನ್ ಡಿ ವಸ್ತುನಿಷ್ಠ ಪ್ರಶ್ನೆಗಳು. ಎಂಟನೇ ಪ್ರಶ್ನೆಗೆ ವಿದ್ಯಾರ್ಥಿಗಳ ಲಿಖಿತ ಅಭಿವ್ಯಕ್ತಿ ಸಾಮರ್ಥ್ಯವನ್ನು ಮೌಲ್ಯಮಾಪನ ಮಾಡುವ ಪ್ರಮುಖ ಮಾರ್ಗ ಅಂತ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ಸ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಅಂದ್ರೆ ಪ್ರಬಂಧ ಮಾದರಿ ಪ್ರಶ್ನೆಗಳು, ಆಪ್ಷನ್ಸ್ ಬಿ ಇದಕ್ಕೆ ರೈಟ್ ಆನ್ಸರ್.
ಪ್ರಶ್ನೆ ಸಂಖ್ಯೆ 9, ಮಕ್ಕಳ ಜ್ಞಾನೇಂದ್ರಿಯಗಳ ತರಬೇತಿಗೆ ಮಾಂಟೆಸೋರಿ ಅವರ ಸಲಹೆ ಮಾಡಿರುವ ಸಾಧನಗಳು. ಆಪ್ಷನ್ಸ್ ಎ ಭಾಷಾ ಪ್ರಯೋಗಾಲಯ, ಆಪ್ಷನ್ಸ್ ಬಿ ಕಲಿಕಾ ಏಣಿಗಳು, ಆಪ್ಷನ್ ಸಿ ವ್ಯಾಯಾಮ ಮತ್ತು ಹಾಡುಗಳು, ಆಪ್ಷನ್ ಡಿ ಪ್ರಬೋಧಕ ಉಪಕರಣಗಳು. 9ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಪ್ರಬೋಧಕ ಉಪಕರಣಗಳು. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಪ್ರಶ್ನೆ ಸಂಖ್ಯೆ 10, ಮಕ್ಕಳಲ್ಲಿ ಸ, ಶೆ, ಶ, ಲ, ಳ ಇಂತಹ ಅಕ್ಷರಗಳ ಉಚ್ಚಾರ ದೋಷ ಪರಿಹರಿಸಲು ಕೈಗೊಳ್ಳಬಹುದಾದ ಚಟುವಟಿಕೆ. ಆಪ್ಷನ್ಸ್ ಎ ವಾಕ್ಶ್ರವಣ ವೈದ್ಯರಲ್ಲಿ ಚಿಕಿತ್ಸೆ ಕೊಡಿಸುವುದು. ಆಪ್ಷನ್ಸ್ ಬಿ ದೋಷವುಳ್ಳ ಅಕ್ಷರಗಳ ಸ್ಪಷ್ಟ ಉಚ್ಚಾರದ ಬಗ್ಗೆ ನಾಲಿಗೆ ಸುರುಳಿ ಮೂಲಕ ಅಭ್ಯಾಸ ಮಾಡಿಸುವುದು. ಆಪ್ಷನ್ ಸಿ ಉಚ್ಚಾರ ದೋಷವಿರುವ ಮಕ್ಕಳು ಹೆಚ್ಚು ಮಾತನಾಡದಂತೆ ಹೇಳುವುದು. ಆಪ್ಷನ್ ಡಿ ಇಂತಹ ಮಕ್ಕಳು ಮಾತನಾಡದೆ ಬರದೆ ತೋರಿಸುವ ಅವಕಾಶ ಕಲ್ಪಿಸುವುದು. ಪ್ರಶ್ನೆ ಸಂಖ್ಯೆ 10, ಮಕ್ಕಳಲ್ಲಿ ಸ, ಶೆ, ಶ, ಲ, ಳ ಇಂತಹ ಅಕ್ಷರಗಳ ಉಚ್ಚಾರ ದೋಷ ಪರಿಹರಿಸಲು ಕೈಗೊಳ್ಳಬಹುದಾದ ಪ್ರಮುಖ ಚಟುವಟಿಕೆ ಅಂದರೆ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ಸ್ ಬಿ, ಅಂದರೆ ದೋಷವುಳ್ಳ ಅಕ್ಷರಗಳ ಸ್ಪಷ್ಟ ಉಚ್ಚಾರದ ಬಗ್ಗೆ ನಾಲಿಗೆ ಸುರುಳಿ ಮೂಲಕ ಅಭ್ಯಾಸ ಮಾಡಿಸುವುದು. ಅದರಿಂದ ಆಪ್ಷನ್ಸ್ ಬಿ ಇದಕ್ಕೆ ರೈಟ್ ಆನ್ಸರ್ ಆಗಿರುತ್ತೆ. ಅಂದರೆ ಆ ಪದಗಳನ್ನ ಉಚ್ಚಾರ ಮಾಡಕ್ಕೆ ತಪ್ಪು ತಪ್ಪು ಮಾಡ್ತಿದ್ದಾರೆ ಅಂತಿದ್ದಂಗೆ ಆ ಪದಗಳನ್ನ ಅತಿ ಹೆಚ್ಚು ಬಾರಿ ಪುನರಾವರ್ತನೆ ಮಾಡಿದಾಗ ಆ ಪದಗಳನ್ನು ಸ್ಪಷ್ಟ ಉಚ್ಚಾರ ವಿದ್ಯಾರ್ಥಿಗಳಲ್ಲಿ ಬರುತ್ತೆ. ಪ್ರಶ್ನೆ ಸಂಖ್ಯೆ 11, ಈ ಕೆಳಗಿನ ಭಾಷಾಂಶಗಳಲ್ಲಿ ತಪ್ಪಾಗಿರುವುದು ಇದು. ಆಪ್ಷನ್ಸ್ ಎ ಮಾತು ನಮನೀಯ ಸ್ವರೂಪ, ಬರಹ ಶಿಷ್ಯ ಶಾಶ್ವತ ರೂಪ. ಆಪ್ಷನ್ಸ್ ಬಿ ಪದ್ಯ ಕಲಿಕೆಯಿಂದ ಆನಂದ, ಗದ್ಯ ಕಲಿಕೆಯಿಂದ ವಿಷಯ ಗ್ರಹಿಕೆ. ಆಪ್ಷನ್ ಸಿ ಬಾಯ್ದೆರೆ ವಾಚನದಿಂದ ಸೃಜನಶೀಲತೆ, ಮೌನ ವಾಚನದಿಂದ ಧ್ವನಿ ಸಂಸ್ಕಾರ. ಆಪ್ಷನ್ ಡಿ ಮಾತು ಓದಿಗೆ ಆಧಾರ, ಕಾಗುಣಿತ ಶುದ್ಧ ಬರಹಕ್ಕೆ ಆಧಾರ. 11ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಅಂದರೆ ಇಲ್ಲಿ ತಪ್ಪಾಗಿರುವುದು ಯಾವುದು ಅಂತ ಕೇಳಿದ್ದಾರೆ. ಅದರಿಂದ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಸಿ ಇದಕ್ಕೆ ರೈಟ್ ಆಗುತ್ತೆ. ಬಾಯ್ದೆರೆ ವಾಚನದಿಂದ ಸೃಜನಶೀಲತೆ, ಮೌನ ವಾಚನದಿಂದ ಧ್ವನಿ ಸಂಸ್ಕಾರ. ತಪ್ಪಾಗಿರೋದು ಯಾವುದು ಅಂದರೆ ಸಿ ತಪ್ಪಾಗಿರೋ. ಅದರಿಂದ ಇದು 11ನೇ ಪ್ರಶ್ನೆಗೆ ಸಿ ಸರಿಯಾದ ಉತ್ತರ ಆಗಿರುತ್ತೆ.
ಪ್ರಶ್ನೆ ಸಂಖ್ಯೆ 12, ಶುದ್ಧ ಭಾಷಾ ಪ್ರಯೋಗದಿಂದ ಕೂಡಿದ ಪದವಿದು. ಆಪ್ಷನ್ಸ್ ಎ ವೃದ್ಧಾಶ್ರಮ, ಆಪ್ಷನ್ಸ್ ಬಿ ವೃದ್ಧಾಶ್ರಮ, ಆಪ್ಷನ್ಸ್ ಸಿ ವೃದ್ಧ ಆಶ್ರಮ, ಆಪ್ಷನ್ ಡಿ ಅನಿತ ಮಿಶ್ರಮ. ಅಂದರೆ ಇಲ್ಲಿ ಪದ ತಪ್ಪಾಗಿರುತ್ತೆ. ಅಂದರೆ ಸರಿಯಾದ ಉತ್ತರ ಬಂದ್ಬಿಟ್ಟು ವೃದ್ಧಾಶ್ರಮ ಎಂಬ ಪದ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಇದಕ್ಕೆ ಆಪ್ಷನ್ಸ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಅಂದರೆ ಇಲ್ಲಿ ವ್ಯಾಕರಣ ಸಂಬಂಧಪಟ್ಟಂತಹ ವ್ಯಾಕರಣ ತಪ್ಪಿರುತ್ತೆ. ಇದರಲ್ಲಿ ಸರಿಯಾದಂಥ ನಾವು ಯಾವ್ದಾದ್ರು ಒಂದು ಪದ ಕೊಟ್ಟಿರ್ತಾರೆ, ಅದರಲ್ಲಿ ಸರಿಯಾದಂಥ ಪದನ ನೀಟಾಗಿ ಬರೆದು ಪ್ರಾಕ್ಟೀಸ್ ಮಾಡಿ ಬರಿಬೇಕಾಗಿರುತ್ತೆ. ಏಕೆಂದರೆ ವೃದ್ಧಾಶ್ರಮ ಅಂತ ಇರ್ತಿದ್ದಂಗೆ ಮೊದಲನೇದು ಹಾಕ್ಬಿಡೋದು, ಇಲ್ಲಾಂದರೆ ಮೂರನೇದು ಹಾಕೋದು, ಈ ರೀತಿ ಆಗಿರುತ್ತೆ. ಅದರಿಂದ ಇಲ್ಲಿ ಪದಗಳನ್ನು ಸ್ಪಷ್ಟವಾಗಿ ಬರೀಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಕೊಟ್ಟಿರುವಂತಹ ಅಂದರೆ ಶುದ್ಧ ಭಾಷಾ ಪ್ರಯೋಗ, ಶುದ್ಧ ಅಕ್ಷರಗಳಲ್ಲಿ ಶುದ್ಧ ಭಾಷಾ ಪ್ರಯೋಗದಿಂದ ಕೂಡಿದ ಪದವಿದು ಅಂತಿದ್ದಂಗೆ ಸರಿಯಾದ ಉತ್ತರ ಅಂತಿದ್ದಂಗೆ ಸರಿಯಾದ ಪದ ಅಂತಿದ್ದಂಗೆ ಯಾವುದೇ ವ್ಯಾಕರಣ ದೋಷ ಇಲ್ಲದೆ ಸರಿಯಾಗಿರುವಂಥದ್ದು ಯಾವುದು ಅಂತಿದ್ದಂಗೆ ಇದಕ್ಕೆ ಆಪ್ಷನ್ಸ್ ಬಿ ಇದಕ್ಕೆ ಸರಿಯಾದ ಉತ್ತರ. ಅದರಿಂದ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ವೃದ್ಧಾಶ್ರಮ. ಪ್ರಶ್ನೆ ಸಂಖ್ಯೆ 13, ನಂಬಿಕೆ ಈ ಪದದ ವಿರುದ್ಧಾರ್ಥಕ ಪದವಿದು. ನಂಬಿಕೆ, ಆಪ್ಷನ್ಸ್ ಎ ಅಪನಂಬಿಕೆ, ಆಪ್ಷನ್ಸ್ ಬಿ ವಿಶ್ವಾಸ, ಆಪ್ಷನ್ ಸಿ ಅಗೌರವ, ಆಪ್ಷನ್ ಡಿ ಅವಮಾನ. ನಂಬಿಕೆ ಪದದ ವಿರುದ್ಧಾರ್ಥಕ ಪದ ಬಂದ್ಬಿಟ್ಟು ಅಪನಂಬಿಕೆ. ಪ್ರಶ್ನೆ ಸಂಖ್ಯೆ 14, ನೀರಿಗೆ ಹಾಕು ಈ ನುಡಿಗಟ್ಟಿನ ಅರ್ಥ ಹೀಗಿದೆ. ಆಪ್ಷನ್ಸ್ ಎ ಮೋಸ ಮಾಡು, ಆಪ್ಷನ್ಸ್ ಬಿ ಸಾವಧಾನ ಮಾಡು ಅಥವಾ ಸಮಾಧಾನ ಮಾಡು, ಆಪ್ಷನ್ ಸಿ ತೊಂದರೆಗೆ ಸಿಕ್ಕಿಸು, ಆಪ್ಷನ್ ಡಿ ವ್ಯರ್ಥ ಮಾಡು. ನೀರಿಗೆ ಹಾಕು ಈ ನುಡಿಗಟ್ಟಿನ ಅರ್ಥ ಬಂದ್ಬಿಟ್ಟು ವ್ಯರ್ಥ ಮಾಡು ಎಂದರ್ಥ. ಇದು 2022ರ GPSTR ಕೂಡ ಕೇಳಿದ್ದಾರೆ, ಅಂದರೆ ಪತ್ರಿಕೆ 3ರಲ್ಲಿ ಕೇಳಿದ್ದಾರೆ. ನೀರಿಗೆ ಹಾಕು ಈ ನುಡಿಗಟ್ಟಿನ ಅರ್ಥ ಬಂದ್ಬಿಟ್ಟು ವ್ಯರ್ಥ ಮಾಡು.